ಈ ರಾಶಿಯವರಿಗಿಂದು ಮಿತ್ರರಿಂದಕೆಡುಕು ಸಾಧ್ಯತೆ. ನಿತ್ಯಭವಿಷ್ಯ. ಮೇಷ: ಮಧ್ಯವರ್ತಿಗಳಿಗೆ ನಿರೀಕ್ಷಿತ ಆದಾಯ. ನಿವೇಶನ ಮಾರಾಟದಲ್ಲಿ ಉತ್ತಮ ಪ್ರಗತಿ. ಕಚೇರಿಯಲ್ಲಿ ಸ್ತ್ರೀಯರು ತಾಳ್ಮೆಯಿಂದ ಇರಿ. ಶುಭ ಸಂಖ್ಯೆ ಒಂದು. ವೃಷಭ ರಾಶಿ: ಆತ್ಮೀಯರ ಭೇಟಿಯಾಗಿ ಉಭಯ ಕುಶಲೋಪರಿ. ಬಾಕಿ ವಸೂಲಿ. ಅಪರಿಚಿತರಿಂದ ತೊಂದರೆಯಾಗುವ ಸಾಧ್ಯತೆ. ಹುಷಾರಾಗಿರಿ. ಶುಭ ಸಂಖ್ಯೆ ಒಂಬತ್ತು. ಮಿಥುನ ರಾಶಿ: ಕಾರ್ಯಗಳಲ್ಲಿ ವಿಳಂಬವಾದರೂ ಯಶಸ್ಸು. ವಿನಾಕಾರಣ ದ್ವೇಷ ಎದುರಿಸುವಿರಿ. ಒತ್ತಡದಿಂದಲೇ ವ್ಯಾಪಾರವನ್ನು ನಿಭಾಯಿಸುವಿರಿ. ಶುಭ ಸಂಖ್ಯೆ ಒಂಬತ್ತು. ಕಟಕ ರಾಶಿ: ಕುಟುಂಬದಲ್ಲಿ ಸಲ್ಲದ ಅಪವಾದ. ಅತಿಯಾದ ನಿದ್ರೆ. ಉದರ ಸಂಬಂಧಿ ರೋಗ. ವ್ಯಾಪಾರ ವ್ಯವಹಾರಗಳಲ್ಲಿ ಯಶಸ್ಸು. ಶುಭ ಸಂಖ್ಯೆ ಆರು. ಸಿಂಹರಾಶಿ: ರಾಜಕೀಯ ಕ್ಷೇತ್ರದಲ್ಲಿ ಮನ್ನಣೆ. ಅನ್ಯರಿಂದ ಸಹಾಯ. ಕುಟುಂಬದಲ್ಲಿ ಪ್ರೀತಿ. ಗಾಯಕರು, ವಾದಕರಿಗೆ ಸೂಕ್ತ ವೇದಿಕೆ ಲಭ್ಯ. ಶುಭ ಸಂಖ್ಯೆ ಒಂದು. ಕನ್ಯಾ ರಾಶಿ: ಅನಗತ್ಯ ಖರ್ಚು. ಅಧಿಕ ಕೆಲಸಗಳಿಂದ ವಿಶ್ರಾಂತಿ. ಇತರರ ಮಾತಿಗೆ ಮರುಳಾಗಬೇಡಿ. ಆನ್ಲೈನ್ ವಹಿವಾಟುನಲ್ಲಿ ಮೋಸ. ಶುಭ ಸಂಖ್ಯೆ ನಾಲ್ಕು. ತುಲಾ ರಾಶಿ: ದಾಂಪತ್ಯದಲ್ಲಿ ಬಿರುಕು. ಕೋಪ ಅನರ್ಥಕ್ಕೆ ಕಾರಣವಾದೀತು. ಸೌಜನ್ಯದಿಂದ ವರ್ತಿಸಿ. ಮಾಡುವ ಕೆಲಸದಲ್ಲಿ ಹಿಂಜರಿಕೆ ಬೇಡ. ಶುಭ ಸಂಖ್ಯೆ ಒಂದು. ವೃಶ್ಚಿಕ ರಾಶಿ: ಉದ್ಯೋಗದಲ್ಲಿ ಬಡ್ತಿ. ಪ್ರಿಯಜನರ ಭೇಟಿಯಾಗುವುದು. ಶರೀರದಲ್ಲಿ ತಳಮಳ. ಭೂಲಾಭ. ಮಾತಿನ ಮೇಲೆ ನಿಗಾವಹಿಸಿ. ಶುಭ ಸಂಖ್ಯೆ ಐದು. ಧನಸ್ಸು: ಬಣ್ಣದ ಮಾತಿಗೆ ಮರುಳಾಗುವಿರಿ. ಪುಣ್ಯಕ್ಷೇತ್ರ ದರ್ಶನ. ಮಿತ್ರರಿಂದಕೆಡುಕು ಸಾಧ್ಯತೆ. ದಿನಸಿ ವ್ಯಾಪಾರದಲ್ಲಿ ಸಾಧಾರಣ ಫಲ. ಶುಭ ಸಂಖ್ಯೆ ಒಂದು. ಮಕರ ರಾಶಿ: ಹಣ ಉಳಿಯುವುದಿಲ್ಲ. ಔಷಧ ವ್ಯಾಪಾರಿಗಳಿಗೆ ಉತ್ತಮ ಲಾಭ. ಅನಾರೋಗ್ಯ. ವಿಚ್ಛೇದಿತರಿಗೆ ದ್ವಿತೀಯ ವಿವಾಹ ಸಾಧ್ಯತೆ. ಶುಭ ಸಂಖ್ಯೆ ಏಳು. ಕುಂಭ ರಾಶಿ: ಮಾನಸಿಕ ಒತ್ತಡವನ್ನು ನಿಯಂತ್ರಿಸಿಕೊಳ್ಳಿ. ಆಲಸ್ಯ ಮನೋಭಾವದಿಂದ ಹೊರಬನ್ನಿ. ಕಾರ್ಯ ಸಾಧನೆ. ದುಡುಕ ಸ್ವಭಾವ. ಶುಭ ಸಂಖ್ಯೆ ಎರಡು. ಮೀನರಾಶಿ: ವ್ಯಾಪಾರದಲ್ಲಿ ಕಲಹ. ನೆಮ್ಮದಿ ಇರದು. ಹೊರ ರಾಜ್ಯಕ್ಕೆ ಪ್ರಯಾಣ. ಅನಾರೋಗ್ಯದ ಸಮಸ್ಯೆ. ವಿದ್ಯಾರ್ಥಿಗಳಿಗೆ ಗೊಂದಲ. ಶುಭ ಸಂಖ್ಯೆ ಆರು.